ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಇಲ್ಲಿ ಶ್ರಾವಣಿ ಅಡಿಗೆ ಮಾಡ್ತಾ ಇರ್ತಾರೆ. ಒಂದ್ ಕಡೆ ಸಾರನ್ನ ಟೇಸ್ಟ್ ಮಾಡಿ ನೋಡುವಾಗ ತುಂಬಾ ಖಾರ ಆಗಿತ್ತು, ಹಾಗೆ ತುಂಬಾನೇ ಉಪ್ಪಾಗಿತ್ತು. ಅಯ್ಯೋ ದೇವ್ರೆ, ಏನ್ ಮಾಡ್ಲಿ ನಾನು, ಅಯ್ಯೋ ಏನ್ ಮಾಡ್ಲಿ ಇವಾಗ, ತುಂಬಾ ಖಾರ ಆಗ್ಬಿಡ್ತಲ್ಲ ದೇವ್ರೆ, ನನ್ನ ಹತ್ರ ಇವತ್ತು ಅಡಿಗೆ ಮಾಡಕ್ ಹೇಳಿದ್ರು, ಆದ್ರೆ ಈ ರೀತಿ ಆಗ್ಬಿಡ್ತಲ್ಲ ದೇವ್ರೆ, ನನ್ ಏನ್ ಮಾಡ್ಲಿ ಅಂತ ತುಂಬಾ ಚಿಂತೆ ಮಾಡ್ತಾ ಇರ್ತಾರೆ. ಆಗ ಅದನ್ನ ನೋಡ್ತಾ ಇರೋ ಇಲ್ಲಿ ವಿಶಾಲುಗೆ ತುಂಬಾ ಬೇಜಾರಾಗುತ್ತೆ. ಪಾಪ ಶ್ರಾವಣಿ ಅಮ್ಮವರು ನಮ್ ಮನೆಗ್ ಬಂದು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ, ನಾನ್ ಹೋಗಿ ಸಹಾಯ ಮಾಡೋಣ ಅಂದ್ರೂ ಆಗ್ತಾ ಇಲ್ಲಲ್ಲ ದೇವ್ರೆ, ಇವ್ರ ಅಡ್ಗೆ ನೋಡಿದ್ರೆ ಯಾರು ತಿಂತಾರೋ ಇಲ್ವೋ, ಇಷ್ಟೊಂದು ಟೆನ್ಷನ್ ತಗೊಂಡಿದ್ರಲ್ಲ ಪಾಪ, ನಾನ್ ಏನ್ ಮಾಡ್ಲಿ ದೇವ್ರೆ ಅಂತ ಇಲ್ಲಿ ತಲೆ ಕೆಡ್ಸ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಶ್ರಾವಣಿ ಅಯ್ಯೋ ನಾನ್ ಏನ್ ಮಾಡ್ಲಿ ದೇವ್ರೆ ಅಂತ ಹೇಳಿ, ಹಾ ಯೂಟ್ಯೂಬ್ ಅಲ್ಲಿ ನೋಡ್ತೀನಿ, ಉಪ್ಪು ಮತ್ತೆ ಖಾರ ಆಗಿದ್ರೆ ಹೇಗೆ ಕಡಿಮೆ ಮಾಡೋದು ಅಂತ ಸರ್ಚ್ ಮಾಡ್ತೀನಿ ಅಂತ ಫೋನ್ ಅನ್ನ ಹಿಡ್ಕೊಂಡ್ ಹಿಡ್ಕೊಂತಾರೆ. ಆಗ ನೆಟ್ವರ್ಕ್ ಇರಲ್ಲ, ಸೀದಾ ಫೋನ್ ತಗೊಂಡು ಹೊರಗಡೆ ಹೋಗ್ತಾರೆ. ಈ ಕಡೆ ವಿಶಾಲು ಬೇಗನೆ ಅಡುಗೆ ಮನೆಗೆ ಬಂದು ಸಾರಿನ ಟೇಸ್ಟ್ ನೋಡ್ತಾರೆ. ಯಪ್ಪ ಎಷ್ಟು ಖಾರ ಉಪ್ಪು ಆಗಿದೆ ಅಂತ ಬೇಗನೆ ಹುಣಸೆ ಹಣ್ಣಿನ ರಸ ಮತ್ತು ಆಲೂಗಡ್ಡೆನ ಕಟ್ ಮಾಡಿ ಸಾರಿಗೆ ಹಾಕ್ತಾರೆ. ಸ್ವಲ್ಪ ಹೊತ್ತು ಕುದಿಸ್ತಾರೆ. ಆವಾಗ ಟೇಸ್ಟ್ ನೋಡಿದಾಗ ಎಲ್ಲ ಸರಿಯಾಗೇ ಇತ್ತು. ಆ ಈಗ ಚೆನ್ನಾಗಿದೆ, ಕರೆಕ್ಟ್ ಆಗಿದೆ, ಅಪ್ಪ ಇದಕ್ಕೊಂದು ಕರೆಕ್ಟ್ ಆಯ್ತು ಅಂತೂ ಇಲ್ಲಿಂದ ಬೇಗ ನಾನ್ ಜಾಗ ಖಾಲಿ ಮಾಡ್ಬೇಕು, ಎಲ್ಲಿ ಶ್ರಾವಣಿ ಅಮ್ಮವರು ಬರ್ತಾರೆ ಅಂತ ಓಡ್ತಾರೆ. ಆಗ ಪದ್ದು ಎದುರುಗಡೆ ಬರ್ತಾರೆ. ಏನೇ ಅಂತ ಕೇಳ್ತಾರೆ. ಏನಿಲ್ಲ ಅಂತ ಸುಮ್ನೆನೆ ಶಿಶಾಲು ಹೋಗ್ತಾರೆ ಅಲ್ಲಿಂದ. ಮತ್ತೆ ಈ ಕಡೆ ವೀರು ಮತ್ತೆ ಸೂರಿ ಎಲ್ರು ಕೂತ್ಕೊಂಡು ಇರ್ತಾರೆ, ಸುಬ್ಬುನು ಕೂಡ ಇರ್ತಾರೆ. ಆಗ ಅಲ್ಲಿಗೆ ಲಲಿತಾದೇವಿ ಬರ್ತಾರೆ. ಏನ್ ಸುಬ್ಬು ಯಾವಾಗ ಬಂದೆ ಅಂತ ಕೇಳ್ತಾರೆ. ಆಗ ವೀರು ಅಲ್ಲಿಂದ ಎದ್ದು ನಿಲ್ತಾರೆ. ಯಾಕಂದ್ರೆ ಲಲಿತಾ ದೇವಿಗೆ ಅವರು ಗೌರವ ಕೊಡ್ತಾರೆ ಯಾವಾಗ್ಲೂ. ಈ ಕಡೆ ಸುಬ್ಬು ಈಗ ಬಂದೆ ಅಜ್ಜಿ ಅಂತ ಹೇಳ್ತಾರೆ. ಆಗ ಲಲಿತಾದೇವಿ ಏನೋ ಅದು ಕೈಯಲ್ಲೇನೋ ಹಿಡ್ಕೊಂಡ್ ಬಂದಿದ್ಯಾ ಅಂತ ಕೇಳ್ತಾರೆ. ಆಗ ಸುಬ್ಬು ಅಜ್ಜಿ ಅದು ಮನೆಯವರೆಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದ್ವಿ, ಅಲ್ಲಿನ ಪ್ರಸಾದ ಅಜ್ಜಿ ಅಂತ ಸುಬ್ಬು ಹೇಳ್ತಾರೆ. ಹೌದಾ, ಒಳ್ಳೇದೇ ಆಯ್ತು, ಹಾಗಾದ್ರೆ ಪ್ರಸಾದ ಎಲ್ರಿಗ್ ಕೊಡು ಕೊಡು ನನ್ಗೆ ಅಂತ ಕೇಳ್ತಾರೆ. ಆಗ ಸುಬ್ಬು ಪ್ರಸಾದನ ಲಲಿತಾದೇವಿ ಕೊಡ್ತಾರೆ. ನಂತರ ಇಲ್ಲಿ ವೀರು ಕೊಡ್ತಾರೆ, ತಗೊಳ್ಳಿ ಯಜಮಾನ್ರೆ ಅಂತ ವೀರು ಕೊಡ್ತಾರೆ. ಎಲ್ರಿಗೂ ಕೂಡ ಪ್ರಸಾದನ ಹಂಚುತ್ತಾರೆ. ವೀರು ಕೂಡ ಪ್ರಸಾದನ ತಗೊಂಡು ತಿನ್ಬಿಡ್ತಾರೆ. ಈ ಕಡೆ ಸುಬ್ಬು ನಂತರ ಯಜಮಾನ್ರೆ ಸಹಿ ಹಾಕಿದ್ರ ನಾನು ಪಾರ್ಟಿ ಆಫೀಸ್ಗೆ ಹೋಗ್ತೀನಿ, ಲೇಟ್ ಆಯ್ತಲ್ವಾ ಯಜಮಾನ್ರೆ ಅಂತ ಇಲ್ಲಿ ಕೇಳ್ತಾ ಇರ್ತಾರೆ.
ಆಗ ಈ ಕಡೆ ವೀರು ಹಾ ಹಾ ಸರಿ ಅಂತ ಲಲಿತಾ ದೇವಿಯವ್ರನ್ನ ನೋಡ್ತಾ ಇರ್ತಾರೆ. ಆಗ ಲಲಿತಾ ದೇವಿಯವರು ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾರೆ. ಅಂದ್ರೆ ಶ್ರಾವಣಿನ ಕರ್ಕೊಂಡ್ ಬರಕ್ ಹೇಳು ಅಂತ ಕಣ್ಣಲ್ಲೇ ಹೇಳ್ತಾ ಇರ್ತಾರೆ. ಆಗ ವೀರುಗೆ ಅರ್ಥ ಆಗುತ್ತೆ, ಲಲಿತಾ ದೇವಿಯವರು ಏನ್ ಹೇಳ್ತಾ ಇದ್ರು ಅಂತ ವೀರುಗೆ ಅರ್ಥ ಆಗುತ್ತೆ. ಆಗ ವೀರು, ನೋಡು ಸುಬ್ಬು, ನೀನು ಆ ಶ್ರಾವಣಿನ ಕರ್ಕೊಂಡು ಆದಷ್ಟು ಬೇಗ ಮನೆ ಕರ್ಕೊಂಡ್ ಬಾ, ಸ್ವಲ್ಪ ಏನೋ ವಿಷಯ ಇದೆ, ಅದ್ರಲ್ಲಿ ನೀನು ಬೇಕಾಗುತ್ತೆ, ಶ್ರಾವಣಿನ ಕರ್ಕೊಂಡು ನೀನು ಬೇಗ ಬರ್ಬೇಕು ಅಂತ ಇಲ್ಲಿ ವೀರು ಹೇಳ್ತಾರೆ. ಆ ಸುಬ್ಬು ಹೇಳ್ತಾರೆ, ಹಾ ಸರಿ ಯಜಮಾನ್ರೆ, ಅಯ್ಯೋ ಯಜಮಾನ್ರೆ, ನೀವು ನನ್ ಕರೆಯೋದೆಚ್ಚ, ನಾನ್ ಬರೋದೆಚ್ಚ, ನಾನ್ ಯಾವಾಗ್ಲೂ ಇಲ್ಲಿ ಬರ್ಬೇಕು ಅಂತ ಕಾಯ್ತಾ ಇರ್ತೀನಿ ಯಜಮಾನ್ರೆ. ನಾ ಸುಬ್ಬು ಖಂಡಿತ ಯಜಮಾನ್ರೆ, ಶ್ರಾವಣಿ ಅವ್ರನ್ನ ಕರ್ಕೊಂಡು ಇವತ್ತೇ ಬರ್ತೀನಿ ಯಜಮಾನ್ರೆ ಅಂತ ಇಲ್ಲಿ ಸುಬ್ಬು ಹೇಳ್ತಾರೆ. ಆಗ ಮತ್ತೆ ಇಲ್ಲಿ ಲಲಿತಾ ದೇವಿ, ನೋಡು ಸುಬ್ಬು, ನೀನು ಮೊದಲೆಲ್ಲ ಯಾವಾಗ್ಲೂ ಇಲ್ಲಿ ಬರ್ತಾ ಇರೋದೇ ಒಂದು, ಆದ್ರೆ ಈಗ ಇನ್ನೊಂಥರ. ಯಾಕ ಆ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ ನೀನು ಈ ಮನೆ ಅಳಿಯ ಅಂತ ಹೇಳ್ತಾರೆ. ಆಗ ವೀರು ಮತ್ತೆ ಸೂರಿಗೆ ಬೇಜಾರಾಗುತ್ತೆ. ಇನ್ನು ಸೂರಿ ಮತ್ತೆ ವೀರು ಅವನನ್ನ ಅಳಿಯ ಅಂತ ಒಪ್ಕೊಂಡೇ ಇಲ್ಲ. ಇಲ್ಲಿ ಲಲಿತಾ ದೇವಿ ಹೇಳ್ತಾರೆ, ಹಾಗೆ ಶ್ರಾವಣಿನ ಈ ಮನೆ ಮಗಳನ್ನ ತವರಿಗೆ ಕರ್ಕೊಂಡು ಬಾ ಅಂತ ನಿನ್ನನ್ನ ಕರಿತಾ ಇರೋದು ಸುಬ್ಬು, ಅರ್ಥ ಆಯ್ತಾ? ನಿನ್ ಹೆಂಡತಿನ ಅವಳ ತವರು ಮನೆಗೆ ಕರ್ಕೊಂಡ್ ಬಾ ಅಂತ ನಿನಗ್ ಹೇಳ್ತಾ ಇರೋದು ಅಂತ ಲಲಿತಾ ದೇವಿ ಹೇಳ್ತಾರೆ. ಆಗ ಸುಬ್ಬುಗೆ ತುಂಬಾ ಖುಷಿ ಆಗುತ್ತೆ. ಖಂಡಿತ ಅಜ್ಜಿ, ಖಂಡಿತ ಕರ್ಕೊಂಡ್ ಬರ್ತೀನಿ, ಇವತ್ತೇ ಕರ್ಕೊಂಡ್ ಬರ್ತೀನಿ ಅಜ್ಜಿ ಅಂತ ಸುಬ್ಬು ಹೇಳ್ತಾರೆ. ಸುಬ್ಬುಗೆ ತುಂಬಾ ಖುಷಿ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಅಪ್ಪ ಮಗಳು ಒಂದೇ ಆಗೇ ಬಿಡ್ತಾರ ಅಂತ ಮುಂದೆ ತಿಳ್ಕೊಳ್ಳೋಣ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.